ನಿಮ್ಮ ಮೊದಲನೆಯ ಪ್ರಶ್ನೆ, ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A ಛತ್ರಪತಿ ಶಿವಾಜಿ ಮಹಾರಾಜ, B Sambhaji Maharaja, C Balaji Vishwanath, D Rajarama Bhosale. ನಿಮ್ಮ ಸರಿಯಾದ ಉತ್ತರ ಎ ಛತ್ರಪತಿ ಶಿವಾಜಿ ಮಹಾರಾಜ. ನಿಮ್ಮ ಎರಡನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Raigad, B Pratapgad, C Janjira, D Shindewada. ನಿಮ್ಮ ಸರಿಯಾದ ಉತ್ತರ ಎ ರಾಯಗಡ. ನಿಮ್ಮ ಮೂರನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಕೋಟೆಯಲ್ಲಿ ಜನಿಸಿದರು? ನಿಮ್ಮ ಆಪ್ಷನ್ಸ್ಗಳು: ಎ ರಾಯಗಡ ಕೋಟೆ, ಬಿ ಶಿವನೇರಿ ಕೋಟೆ, ಸಿ ಪ್ರತಾಪಗಡ ಕೋಟೆ, ಡಿ ಸಿಂಹಗಡ ಕೋಟೆ. ನಿಮ್ಮ ಸರಿಯಾದ ಉತ್ತರ ಬಿ ಶಿವನೇರಿ ಕೋಟೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರ ತಾಯಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Jijabai, B Saibai, C Meenabai, D Soyarabai. ನಿಮ್ಮ ಸರಿಯಾದ ಉತ್ತರ ಎ ಜೀಜಾಬಾಯಿ. ನಿಮ್ಮ ಐದನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರ ತಂದೆಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Shahaji Bhonsle, B Sambhaji Bhosale, C Rajarama Bhosale, D Malhar Rao Holkar. ನಿಮ್ಮ ಸರಿಯಾದ ಉತ್ತರ ಎ ಶಹಾಜಿ ಭೋನ್ಸ್ಲೆ. ನಿಮ್ಮ ಆರನೇ ಪ್ರಶ್ನೆ, ಈ ಕೆಳಗಿನ ಯಾವ ಬಿರುದುಗಳನ್ನು ಶಿವಾಜಿ ಮಹಾರಾಜರಿಗೆ ನೀಡಲಾಗಿಲ್ಲ? ನಿಮ್ಮ ಆಪ್ಷನ್ಸ್ಗಳು: A Shivaji, B Maharaja, C Raja, D Sardar. ನಿಮ್ಮ ಸರಿಯಾದ ಉತ್ತರ ಡಿ ಸರ್ದಾರ್. ನಿಮ್ಮ ಏಳನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರು ಸಂಗ್ರಹಿಸಿದ ಪ್ರಮುಖ ತೆರಿಗೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಖರಾಜ್, ಬಿ ಜಿಜಿಯಾ, ಸಿ ಲಗಾನ್, ಡಿ ಚೌತ್. ನಿಮ್ಮ ಸರಿಯಾದ ಉತ್ತರ ಡಿ ಚೌತ್. ನಿಮ್ಮ ಎಂಟನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವಾಗ ಜನಿಸಿದರು? ನಿಮ್ಮ ಆಪ್ಷನ್ಸ್ಗಳು: ಎ ಒಂದು ಸಾವಿರರಲ್ಲಿ, ಬಿ ಒಂದು ಸಾವಿರದ ಎಂಬತ್ತರಲ್ಲಿ, ಸಿ ಒಂದು ಸಾವಿರದ ಆರುನೂರ ಮೂವತ್ತರಲ್ಲಿ, ಡಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ.
ನಿಮ್ಮ ಸರಿಯಾದ ಉತ್ತರ ಸಿ ಒಂದು ಸಾವಿರದ ಆರುನೂರ ಮೂವತ್ತರಲ್ಲಿ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರ ಧಾರ್ಮಿಕ ಗುರು ಯಾರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು: A Sant Tukaram, B Ramashastri, C Tanaji Ramdas, D Samarth Ramdas. ನಿಮ್ಮ ಸರಿಯಾದ ಉತ್ತರ ಡಿ ಸಮರ್ಥ ರಾಮದಾಸ್. ನಿಮ್ಮ ಹತ್ತನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಮೊದಲು ಯಾವ ಕೋಟೆಯನ್ನು ವಶಪಡಿಸಿಕೊಂಡಿದ್ದರು? ನಿಮ್ಮ ಆಪ್ಷನ್ಸ್ಗಳು: ಎ ಜಜೀರಾ ಕೋಟೆ, ಬಿ ರಾಯಗಡ ಕೋಟೆ, ಸಿ ಪ್ರತಾಪಗಡ ಕೋಟೆ, ಡಿ ತೋರಣ ಕೋಟೆ. ನಿಮ್ಮ ಸರಿಯಾದ ಉತ್ತರ ಡಿ ತೋರಣ ಕೋಟೆ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನನ್ನು ಎಲ್ಲಿ ಕೊಂದರು? ನಿಮ್ಮ ಆಪ್ಷನ್ಸ್ಗಳು: ಎ ಪ್ರತಾಪಗಡ ಕೋಟೆ, ಬಿ ರಾಯಗಡ ಕೋಟೆ, ಸಿ ಸಿಂಹಗಡ ಕೋಟೆ, ಡಿ ಜಜೀರಾ ಕೋಟೆ. ನಿಮ್ಮ ಸರಿಯಾದ ಉತ್ತರ ಎ ಪ್ರತಾಪಗಡ ಕೋಟೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಯಾವ ಸಾಮ್ರಾಜ್ಯವನ್ನು ಆಳಿದರು? ನಿಮ್ಮ ಆಪ್ಷನ್ಸ್ಗಳು: ಎ ಚಾಲುಕ್ಯ ಸಾಮ್ರಾಜ್ಯ, ಬಿ ಮೊಘಲ್ ಸಾಮ್ರಾಜ್ಯ, ಸಿ ಮರಾಠ ಸಾಮ್ರಾಜ್ಯ, ಡಿ ಮೌರ್ಯ ಸಾಮ್ರಾಜ್ಯ. ನಿಮ್ಮ ಸರಿಯಾದ ಉತ್ತರ ಸಿ ಮರಾಠ ಸಾಮ್ರಾಜ್ಯ. ನಿಮ್ಮ ಹದಿಮೂರನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಯಾವ ಕುಲಕ್ಕೆ ಸೇರಿದವರು? ನಿಮ್ಮ ಆಪ್ಷನ್ಸ್ಗಳು: ಎ ಭೋನ್ಸ್ಲೆ ಕುಲ, ಬಿ ಶಿಂಧೆ ಕುಲ, ಸಿ ಗೈಕ್ವಾಡ್ ಕುಲ, ಡಿ ಹೋಳ್ಕರ ಕುಲ. ನಿಮ್ಮ ಸರಿಯಾದ ಉತ್ತರ ಎ ಭೋನ್ಸ್ಲೆ ಕುಲ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಮುದ್ರೆಗಳಲ್ಲಿ ಯಾವ ಭಾಷೆಯನ್ನು ಬಳಸಲಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Hindi, B Sanskrit, C Marathi, D Parsi. ನಿಮ್ಮ ಸರಿಯಾದ ಉತ್ತರ ಬಿ ಸಂಸ್ಕೃತ. ನಿಮ್ಮ ಹದಿನೈದನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು: ಎ ಶಿವನೇರಿ ಕೋಟೆ, ಬಿ ಪ್ರತಾಪಗಡ ಕೋಟೆ, ಸಿ ಸಿಂಹಗಡ ಕೋಟೆ, ಡಿ ರಾಯಗಡ ಕೋಟೆ.
ನಿಮ್ಮ ಸರಿಯಾದ ಉತ್ತರ ಡಿ ರಾಯಗಡ ಕೋಟೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಔರಂಗಜೇಬನು ಶಿವಾಜಿ ಮಹಾರಾಜರನ್ನು ಯಾವ ಕೋಟೆಯಲ್ಲಿ ಬಂಧಿಸಿದನು? ನಿಮ್ಮ ಆಪ್ಷನ್ಸ್ಗಳು ಎ ಗ್ವಾಲಿಯರ್ ಕೋಟೆ, ಬಿ ದೆಹಲಿ ಕೋಟೆ, ಸಿ ಆಗ್ರಾ ಕೋಟೆ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಆಗ್ರಾ ಕೋಟೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಯಾವ ಕೋಟೆಯಿಂದ ತಪ್ಪಿಸಿಕೊಂಡಿದ್ದರು? ನಿಮ್ಮ ಆಪ್ಷನ್ಸ್ಗಳು ಎ ಆಗ್ರಾ ಕೋಟೆ, ಬಿ ರಾಯಗಡ ಕೋಟೆ, ಸಿ ಪ್ರತಾಪಗಡ ಕೋಟೆ, ಡಿ ಶಿವನೇರಿ ಕೋಟೆ. ನಿಮ್ಮ ಸರಿಯಾದ ಉತ್ತರ ಎ ಆಗ್ರಾ ಕೋಟೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ತಾನಾಜಿ ಮಾಲುಸಾರೆ ಯಾವ ಯುದ್ಧದಲ್ಲಿ ಹುತಾತ್ಮರಾದರು? ನಿಮ್ಮ ಆಪ್ಷನ್ಸ್ಗಳು ಎ ಪುರಂದರ ಯುದ್ಧ, ಬಿ ಕೊಲ್ಲಾಪುರ ಯುದ್ಧ, ಸಿ ಸಿಂಹಗಡ ಯುದ್ಧ, ಡಿ ಪಾಣಿಪತ್ ಯುದ್ಧ. ನಿಮ್ಮ ಸರಿಯಾದ ಉತ್ತರ ಸಿ ಸಿಂಹಗಡ ಯುದ್ಧ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಸಿಂಹಗಡ ಕೋಟೆಯ ಹಿಂದಿನ ಹೆಸರು ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು ಎ ಕೊಂಧಣ ಕೋಟೆ, ಬಿ ಪ್ರತಾಪಗಡ ಕೋಟೆ, ಸಿ ರಾಯಗಡ ಕೋಟೆ, ಡಿ ವಿಶಾಲಗಡ ಕೋಟೆ. ನಿಮ್ಮ ಸರಿಯಾದ ಉತ್ತರ ಎ ಕೊಂಧಣ ಕೋಟೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಈ ಯಾವ ಆಡಳಿತ ವ್ಯವಸ್ಥೆಯನ್ನು ಪರಿಚಯಿಸಿದರು? ನಿಮ್ಮ ಆಪ್ಷನ್ಸ್ಗಳು ಎ ಪಂಚಾಯತ್ ರಾಜ್, ಬಿ ಕಂದಾಯ ವ್ಯವಸ್ಥೆ, ಸಿ ಅಷ್ಟಪ್ರಧಾನ ಮಂಡಲ್ ವ್ಯವಸ್ಥೆ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಅಷ್ಟಪ್ರಧಾನ ಮಂಡಲ್ ವ್ಯವಸ್ಥೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಯಾವ ಮೊಘಲ್ ಮುಖ್ಯಸ್ಥನನ್ನು ಸೋಲಿಸಿದರು? ನಿಮ್ಮ ಆಪ್ಷನ್ಸ್ಗಳು A Murad Khan, B Afzal Khan, C Aurangzeb, D Shaista Khan. ನಿಮ್ಮ ಸರಿಯಾದ ಉತ್ತರ ಡಿ ಶಾಯಿಸ್ತಾ ಖಾನ್. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಮಗ ಯಾರು? ನಿಮ್ಮ ಆಪ್ಷನ್ಸ್ಗಳು A Shahaji Rao, B Sambhaji Maharaj, C Rajaram Maharaj, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಸಂಭಾಜಿ ಮಹಾರಾಜ್. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಮುಖ್ಯ ನೌಕಾ ಅಧಿಕಾರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Kanhoji Angre, B Tanaji Malusare, C Bajiprabhu Deshpande, D Dadoji Kondadeva.
ನಿಮ್ಮ ಸರಿಯಾದ ಉತ್ತರ ಎ ಕನ್ಹೋಜಿ ಎಂಗ್ರೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕದ ಸಮಯದಲ್ಲಿ ಯಾವ ಬಿರುದನ್ನು ನೀಡಲಾಯಿತು? ನಿಮ್ಮ ಆಪ್ಷನ್ಸ್ಗಳು: ಎ ಸ್ವರಾಜ್ಯಪತಿ, ಬಿ ರಾಜಾಧಿಕ ರಾಜ, ಸಿ ಮಹಾರಾಜಾಧಿರಾಜ, ಡಿ ಛತ್ರಪತಿ. ನಿಮ್ಮ ಸರಿಯಾದ ಉತ್ತರ ಡಿ ಛತ್ರಪತಿ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಆಸ್ಥಾನದಲ್ಲಿ ಹಣಕಾಸು ಮಂತ್ರಿ ಯಾರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು: ಎ ರಾಮಚಂದ್ರ ಅಮಾತ್ಯ, ಬಿ ಮೊರೋಪಂತ ಪಿಂಗಳೆ, ಸಿ ಅಣ್ಣಾಜಿ ದತ್ತು, ಡಿ ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಅಣ್ಣಾಜಿ ದತ್ತು. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ತಮ್ಮ ಜೀವಿತಾವಧಿಯಲ್ಲಿ ಎಷ್ಟು ಕೋಟೆಗಳನ್ನು ವಶಪಡಿಸಿಕೊಂಡರು? ನಿಮ್ಮ ಆಪ್ಷನ್ಸ್ಗಳು: ಎ ಹತ್ತು ಕೋಟೆಗಳು, ಬಿ ಅರವತ್ತು ಕೋಟೆಗಳು, ಸಿ ನೂರು ಕೋಟೆಗಳು, ಡಿ ನೂರ ಅರವತ್ತು ಕೋಟೆಗಳು. ನಿಮ್ಮ ಸರಿಯಾದ ಉತ್ತರ ಡಿ ನೂರ ಅರವತ್ತು ಕೋಟೆಗಳು. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ನಿಧನರಾದ ವರ್ಷ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಒಂದು ಸಾವಿರದ ಆರುನೂರ ಮೂವತ್ತು, ಬಿ ಒಂದು ಸಾವಿರದ ಆರುನೂರ ಐವತ್ತು, ಸಿ ಒಂದು ಸಾವಿರದ ಆರುನೂರ ಎಪ್ಪತ್ತು, ಡಿ ಒಂದು ಸಾವಿರದ ಆರುನೂರ ಎಂಬತ್ತು. ನಿಮ್ಮ ಸರಿಯಾದ ಉತ್ತರ ಡಿ ಒಂದು ಸಾವಿರದ ಆರುನೂರ ಎಂಬತ್ತು. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ಶಿವಾಜಿ ಮಹಾರಾಜರ ಸಮಾಧಿ ಎಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ರಾಯಗಡ ಕೋಟೆ, ಬಿ ಸಿಂಹಗಡ ಕೋಟೆ, ಸಿ ಪ್ರತಾಪಗಡ ಕೋಟೆ, ಡಿ ಶಿವನೇರಿ ಕೋಟೆ. ನಿಮ್ಮ ಸರಿಯಾದ ಉತ್ತರ ಎ ರಾಯಗಡ ಕೋಟೆ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಶಿವಾಜಿ ಮಹಾರಾಜರು ಯಾರ ಸಹಾಯದಿಂದ ಆಗ್ರಾದಿಂದ ತಪ್ಪಿಸಿಕೊಂಡರು? ನಿಮ್ಮ ಆಪ್ಷನ್ಸ್ಗಳು: A Ram Singh, B Jai Singh, C Madari Mehta, D ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಮದರಿ ಮೆಹ್ತಾ. ನಿಮ್ಮ ಕೊನೆಯ ಪ್ರಶ್ನೆ, ಹಿಂದೂ ಸ್ವರಾಜ್ಯವನ್ನು ಸ್ಥಾಪಿಸಲು ಶಿವಾಜಿ ಮಹಾರಾಜರು ಎಲ್ಲಿ ಪ್ರಮಾಣ ಮಾಡಿದರು? ನಿಮ್ಮ ಆಪ್ಷನ್ಸ್ಗಳು: ಎ ತೋರಣ, ಬಿ ರಾಯೇಶ್ವರ, ಸಿ ಶಿವನೇರಿ, ಡಿ ಪ್ರತಾಪಗಢ.
ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.